ನಮ್ಮ ಸ್ವಾಮಿಗಳು ಸಂದೀಪಣ್ಣ ಇಲ್ಲೇ ಅವ್ರು ನೋಡಿ. ಆದಿಚುಂಚನಗಿರಿ ಹೆಬ್ಬಾಗಿಲು ದೇವ ದೇವಸ್ಥಾನದ ಆವರಣ. ಯಾವ್ದಾರ ವಯಸ್ಸಾದವ್ರಿಗೆ, ನಾಗರಿಕರಿಗೆ, ಹ್ಯಾಂಡಿಕ್ಯಾಪ್ಟ್ಗಳಿಗೆ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ. ಇವರು ಆದಿಚುಂಚನಗಿರಿ ಸಂಸ್ಥಾನ ಮಠದಲ್ಲಿ ಇದೀವಿ ನಾವು ಇವಾಗ. ಆರ್ಚ್ ಮುಂದೆ ಇದ್ದೀವಿ. ಹಾಸನದಿಂದ ಬರ್ಬೇಕಾದ್ರೆ ಹೋಯ್ತಾ ಇದೀವಿ. ತೋರಿಸ್ತೀನಿ ನೋಡಿ. ಆದಿಚುಂಚನಗಿರಿ ಸಂಸ್ಥಾನ ಮಠ ಇದು. ಹಿಂಗೋದ್ರೆ ಕುಣಿಗಳಿಗೆ ಹೋಗುತ್ತೆ, ರಾಮನಗರಕ್ಕೆ ಹೋಗುತ್ತೆ, ಬೆಂಗಳೂರಿಗೆ ಹೋಗುತ್ತೆ. ಹಿಂಗೋದ್ರೆ ಹಾಸನ, ಹಾಸನ ಕಡೆಯಿಂದ ಬಂದು ಇವಾಗ ಒಳಗೆ ಹೋಗ್ಬೇಕು, ಆರ್ಚ್ ಒಳಗೆ ಹೋಯ್ತೀವಿ. ಈ ವಿಡಿಯೋನ ಫುಲ್ಲು ನೋಡಿ, ದೇವಸ್ಥಾನ ಒಳಗೆ ಹೋಗೋದು ಎಲ್ಲ ತೋರಿಸ್ತೀನಿ ನಿಮಗೆ. ನಮ್ಮ ಸ್ವಾಮಿಗಳು ಸಂದೀಪಣ್ಣ ಇಲ್ಲೇ ಅವ್ರು ನೋಡಿ.
ಇವ್ನ್ ಯಾರೋ ಹಳೆ ಡಾಕು ಇದ್ದಂಗವನೆ.
ಡಾರ್ಲಿಂಗ್ ಇಲ್ಲ. ಆದಿಚುಂಚನಗಿರಿ ಹೆಬ್ಬಾಗಿಲು ನೋಡಿ, ಇಲ್ಲಿಂದ ಒಳಗೆ ಹೋಗ್ಬೇಕು. ಬನ್ನಿ, ಮೆಟ್ಲು ಹತ್ಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲಿ ರೋಡ್ ಇದೆ, ಬೆಟ್ಟದ ಮೇಲೆ ಹೋಗುತ್ತೆ ಬೈಕು, ರೋಡಲ್ಲಿ ಹೋಗ್ಬೋದು.
ಹ್ಞೂ, ತೋರಿಸು.
ಇವುಗಳನ್ನು ಹೊರತುಪಡಿಸಿದ ವಸ್ತುಗಳಿಂದ ಬ್ಯಾಗ್ಗಳನ್ನು ಮಾತ್ರ ಇಲ್ಲಿಡಲು ಅವಕಾಶವಿದೆ.
ಪಾದರಕ್ಷೆಗಳನ್ನು ಹಾಗೂ ಲಗೇಜ್ ಇಡುವ ಸ್ಥಳ ನೋಡಿ, ಅದು ಪಾದರಕ್ಷೆ ಮತ್ತು ಲಗೇಜ್ ಇಡುವ ಸ್ಥಳ
ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿ ಕಂಗೊಳಿಸುತ್ತಿರುವ ಈ ಪುಣ್ಯಕ್ಷೇತ್ರದಲ್ಲಿ.
ನೋಡಿ. ಇಲ್ಲಿ ಹೆಂಗೆ ಕಾಣಿಸ್ತಿದೆ ಅದ. ಮೆಟ್ಲು ಹತ್ಕೊ ಬಂದಿರೋ ಇಲ್ಲಿ ಬರ್ಬೇಕಾಯ್ತು ನಾವು, ಮೆಟ್ಲು ಹತ್ಕೊ ಬಂದಿರೋ ಇಲ್ಲಿ ಬರ್ಬೇಕಾಯ್ತು. ಈಗ ಬೈಕಲ್ಲಿ ಬಂದಿದ್ದೀವಿ, ಅದಕ್ಕೆ ಈ ಕಡೆಯಿಂದ ಬಂದು ನಡ್ಕೊಂಡು ದೇವಸ್ಥಾನ ಮೇಲೆ ಬಂದು ನೋಡಿ. ಬೆಟ್ಟದಲ್ಲಿ ಮೇಲ್ಗಡೆ ಹತ್ತವ್ರು ತೋರಿಸ್ತೀನಿ,
ತೋರ್ಸು.
ಟೆನ್ ಎಕ್ಸ್ ಹಾಕಿದ್ದೀನಿ ಬನ್ನಿ. ದೇವಸ್ಥಾನ ಮುಂದೆ ಬಂದಿದ್ದೀವಿ, ಗೋಪುರ ನೋಡ್ಬೋದು ಮೇಲ್ಗಡೆ ಆ ಕಡೆ ಬೆಟ್ಟ. ಹಲೋ,
ಹೆಂಗೈತಿ
ವ್ಯೂ ನೋಡಿ ಯಾವ ಥರ ಕಾಣಿಸ್ತಿದೆ ಅದ.
ನೋಡಿ ಫ್ರೆಂಡ್ಸ್, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ.
ಹೇಳು ಗುರು, ಏನು ಮಾತಾಡುವ? ಹಾಂ,
ನೋಡಿ ಫ್ರೆಂಡ್ಸ್, ಈ ಜಾಗ ಶ್ರೀ ಕ್ಷೇತ್ರ ಶ್ರೀ ಇದು ಇದೈತಲ್ಲ ಅದು ಆದಿಚುಂಚನಗಿರಿ ಪ್ಲೇಸ್. ವ್ಯೂಸ್ ನೋಡಿ ಹೆಂಗೈತಿ. ಇವಾಗ ಟೈಮ್ ಎಷ್ಟಾಗಿದೆ?
ಸಮಯ ಟೂ ತರ್ಟಿ ಆಗಿದೆ. ಹೀಗೆ ಇವಾಗ ಹೆಂಗೈತೆ ನೋಡಿ ಈಗ ವೆದರ್.
ಮಳೆ ಬರಂಗೆ ಆಗೈತೆ, ಮಳೆ ಬರ್ತಾ ಇಲ್ಲ. ನಾವು ಬರೋಕ್ಕಿಂತ ಮುಂಚೆ ಯಡಿಯೂರ್ಗೆ ಹೋಗಿ ಅಲ್ಲಿಂದ ಸೀದಾ ಕುಣಿಗಳಿಗೆ ಹೋಗಿ ಅಲ್ಲಿಂದ ಹೋಗ್ಬೇಕು. ಬನ್ನಿ ಒಳಗೆ ಹೋಗೋಣ.
ಒಳಗೋಗಿ ಇವಾಗ ದರ್ಶನ ಮಾಡ್ಕೊಂಡ್ ಬರ್ತೀವಿ.
ದೇವ ದೇವಸ್ಥಾನದ ಆವರಣ ಯಾವ ಥರ ಇದೆ. ವಯಸ್ಸಾದವ್ರಿಗೆ ಆಮೇಲೆ ಇದು ಈ ಗಾಡೀಲಿ ಕರ್ಕೊ ಹೋಗುತ್ತಾರೆ. ವಯಸ್ಸಾದವ್ರಿಗೆ, ನಾಗರಿಕರಿಗೆ, ಹ್ಯಾಂಡಿಕ್ಯಾಪ್ಟ್ಗಳಿಗೆ. ಇವು ನೋಡ್ಬೋದು ದೇವಸ್ಥಾನ ಆವರಣದಲ್ಲಿ ಯಾವ ಥರ ಇದೆ ಅಂತ. ಬನ್ನಿ ಬನ್ನಿ ಬಣ. ಕಾಲ ಪ್ರಸಾದ, ಲಾಡು ಪ್ರಸಾದ ಅಲ್ಲಿ ಸಿಗುತ್ತೆ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ಲಿ ಸಾವಿರದ ನಾನ್ನೂರು ಜನ ಸಬ್ಸ್ಕ್ರೈಬ್ ಆಗೋರೆ. ಇದೇ ಥರ ಇರಲಿ, ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಪು ಟ್ರಾವೆಲರ್ ಅಂತ ಏನು ಹೆಸರು ಇಕ್ಕಿದ್ದೀನಿ ನಾನು, ಇನ್ನೂ ಹೆಚ್ಚಿನ ವೀಡಿಯೋ ಹಾಕ್ತೀನಿ. ಟ್ರಾವೆಲರ್ ಮಾಡಿ ನಮ್ಮ ಸುತ್ತಮುತ್ತ ಇರೋ ಪ್ಲೇಸೆಲ್ಲ ತೋರಿಸ್ತೀನಿ ನಿಮಗೆ. ಆಮೇಲೆ ಹೊರಗಡೆ ಪ್ಲೇಸನ್ನು ತೋರಿಸ್ಕೊಡ್ತೀನಿ. ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಮನೆಗೆ ಕಾಯಿ ಕಟ್ಟೋಕ್ಕಾಗಲಿ, ಮನೆಗೆ ಏನಾರು ಕಟ್ಟೋಕ್ಕೆ ತಗೋಬೋದು, ಕೊಡ್ತಾವ್ರೆ.
ನೋಡಿ ಒಳಗೆ.
ವಿಡಿಯೋ ಮಾಡ್ತೀವ್ರಿ ದೇವ್ರ ದರ್ಶನ. ಬೆಳ್ಳಿ ತೇರು, ಕಾಲಭೈರವೇಶ್ವರ ಸ್ವಾಮಿ ಕ್ಷೇತ್ರ. ಚಿ ಬೆಳ್ಳಿ ತೇರು ನೋಡ್ಬೋದು, ಅಲ್ಲಿ ಕಾಣಿಸ್ತಾ ಇದೆ ನೋಡ್ಬೋದು. ದೇವಸ್ಥಾನ ಆವರಣ ಯಾವ್ದು ಒಳಗೆ ಯಾವ ಥರ ಇದೆ ಅಂತ ಝೂಮ್ ಮಾಡಿ ತೋರ್ಸ್ ತೋರಿಸ್ತಿದ್ದೀನಿ, ನೋಡ್ಬೋದು ನೀವು. ಗರ್ಭಗುಡಿ ಒಳಗೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ, ದೇವರು ದರ್ಶನ, ದಿವ್ಯ ದರ್ಶನ ನೋಡ್ಬೋದು. ದೇವಸ್ಥಾನದ ಯಾವ ಥರ ಕೆತ್ತನೆ ಯಾವ ಥರ ಇದೆ ಅಂತ.
ದೇವಸ್ಥಾನದ ಕೆತ್ತನೆ ಚೆನ್ನಾಗಿದೆ ತುಂಬ.
ಇದು ಫ್ರೆಂಡ್ಸ್, ಇದು ಐತಲ್ಲ ಆಗಿನ ಕಾಲದ ಇದು.
ಇವಾಗ ಕಿತ್ತಿರೋದು ಕಣ್ರಿ ಅದು,
ಏ, ಆಗಿನ ಕಾಲದ.
ಗೊತ್ತು ಸರಿ ಮಾಹಿತಿ ಕೊಡಬಾರ್ದು. ಬನ್ನಿ. ಓ, ಮಲ್ಲಮ್ಮ ದೇವಿ ಸನ್ನಿಧಾನ, ಮಲ್ಲಮ್ಮ ದೇವಿ ಸನ್ನಿಧಾನ ಅಂತ ಹಾಕೋರೆ ನೋಡಿ. ತಾಯಿ ಆಶೀರ್ವಾದ ಪಡ್ಕೊಳ್ಳಿ ನೀವು. ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟೋರೆ ನಿಜವಾಗ್ಲೂ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಲ್ಲ. ಗರ್ಭಗುಡಿ ಹಿಂದೆಗಡೆ ನೋಡಿ, ಕಾಲಭೈರವೇಶ್ವರ ಸ್ವಾಮಿದು ಮೂರ್ತಿನೂ ಇಲ್ಲೂ ಇದೆ. ಆದಿಶಕ್ತಿ ಲೈವ್ ವಿಡಿಯೋ ಟಿ ವಿಲಿ ಹಾಕೋರು ನೋಡಿ, ಅಲ್ಲಿ ಕಾಣಿಸ್ತೈತೆ. ಇದು ದಾಸೋಹಕ್ಕೆ ಬಂದಿದ್ದೀವಿ, ಆದಿಚುಂಚನಗಿರಿ ದಾಸೋಹ ದರ್ಶನ ಆಯಿತು ದೇವ್ರದ್ದು. ಅದಕ್ಕೆ ಇಲ್ಲಿ ಬಂದು ದಾಸೋಹ ಊಟ ಮಾಡ್ಕೊಂಡು ಹೋಗೋಣ ಅಂತ ನೋಡ್ಬೋದು. ಎಲ್ಲ ಮಾಡ್ದವ್ರೆ, ಜನ ಕಡಿಮೆ ಅವ್ರು ಇವತ್ತು. ತಟ್ಟೆ ನಾವೇ ತೊಳೆದಿಕ್ಬೇಕು. ಅಲ್ಲಿ ತೊಳೆದು ಅಲ್ಲಿ ಇಟ್ಬಿಟ್ಟು ಇಲ್ಲಿ ನೀರು ಕುಡಿ ನೀರು ಕುಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡೋರೆ. ಎಲ್ಲ ಆಯಿತು, ದೇವ್ರ ದರ್ಶನ ಆಯಿತು, ಮುಗೀತು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ನನ್ನ ಇಷ್ಟ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವ್ಯೂ ಶೇರ್ ಮಾಡಿ, ಹೆಚ್ಚಿನ ವ್ಯೂ ಆಗಲಿ. ಎಲ್ರಿಗೂ ಧನ್ಯವಾದ, ನಮಸ್ಕಾರ.